ಕಾಂಗ್ರೆಸ್ ಹೈಕಮಾಂಡ್ ಅವರು ಸರ್ವೆ ಮಾಡಿಸಿ ಯಾರಿಗೆ ಒಂದು ಟಿಕೆಟ್ ಅಂತ ತೀರ್ಮಾನ ಮಾಡ್ತಾರೆ, ಅದ್ರ ಮೇಲೆ ಡಿಸೈಡ್ ಆಗುತ್ತೆ.
ಒಂದು ಕಡೆ ಎಸ್ ಎಂ ಕೃಷ್ಣ ಅವರ ಫ್ಯಾಮಿಲಿ ಹಿನ್ನೆಲೆ ಇದೆ, ಡಿ ಕೆ ಶಿವಕುಮಾರ್ ಅವರ ಸಂಬಂಧಿಕರ ಹಿನ್ನೆಲೆ ಇದೆ, ಹೇಳಿ ಕೇಳಿ ಸಿದ್ದರಾಮಯ್ಯನವರು ಮೈಸೂರು ಅವರ ಕೂಡ ನಿಮಗೆ ಆಶೀರ್ವಾದ ಇದೆ ಅನ್ನೋ ಮಾತು.
ಸೂಕ್ತವಾದ ಒಂದು ಅಭ್ಯರ್ಥಿಗೆ ಟಿಕೆಟ್ ಕೊಡೋದು ನನ್ನ ಒಂದು ಆಸೆ. ಯಾಕೆಂದರೆ ನಾವು ಒಂದು ದೇಶನೇ ಡಿವೈಡ್ ಮಾಡುವಂಥ, ಸಂವಿಧಾನ ಒಡೆಯುವಂಥ ಮತ್ತು ಸಮಾಜ ಒಡೆಯುವಂಥ ಶಕ್ತಿ ಎದುರುಗಡೆ ನಾವು ಈಗ ಹೋರಾಟ ಮಾಡಬೇಕು. ನೀವು ಎ ಸಿ ರೂಮಲ್ಲಿ ಕೂತ್ಕೊಂಡು ಅಥವಾ ಬರೀ ಮೈಕ್ ಮುಂದೆ ಭಾಷಣ ಹೊಡ್ಕೊಂಡು ಅಂಥವು ಎಲ್ಲ ನಡೆಯಲ್ಲ. ಜನ ಅದನ್ನು ಅರ್ಥ ಮಾಡಿಕೊಂಡು ಅದಕ್ಕೋಸ್ಕರ ನಿಮಗೆ ಈಗ ಎಮ್ ಎಲ್ ಎ ಎಲೆಕ್ಷನಲ್ಲಿ ಬಿ ಜೆ ಪಿ ಗೌರ್ಮೆಂಟಿಗೆ ಅವರು ಒಂದು ದಾರಿ ತೋರಿಸಿದ್ದಾರೆ, ಬಾಗಿಲಿಗೆ ಅವ್ರನ್ನ ಹೊರಗಡೆ ಎಸ್ತಿದ್ದಾರೆ.
ಸುಶ್ರುತ್ ಗೌಡರು ಟಿಕೆಟ್ ಕೊಟ್ಟರೆ ಪ್ರತಾಪ್ ಸಿಂಹ ಅವರನ್ನ ಸೋಲಿಸ್ತಾರ ಅನ್ನೋದು ಒಂದು ಚರ್ಚೆ ಪಕ್ಷದಲ್ಲಿ ನಡೀತಾ ಇದೆ.
ಈ ನಾನು ಒಬ್ಬನೇ ಅಲ್ಲ, ಯಾರಿಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟರು ನಮಗೆ ಎದುರಿಸೋ ಒಂದು ಮನೋಭಾವನೂ ಇದೆ ಮತ್ತು ಧೈರ್ಯನೂ ಇದೆ ಮತ್ತು ತಾಕತ್ತು. ಕುಶಾಲನಗರಕ್ಕೆ ಟ್ರೈನ್ ನಾನು ಹಾಕಿಸದೇ ಇದ್ರೆ ನಾನು ಇನ್ನು ಮುಂದೆ ಎಲೆಕ್ಷನ್ ನಿಲ್ಲಲ್ಲ ಅಂದಿದ್ರು ನಮ್ಮ ಮಾನ್ಯ ಸಂಸದರು. ಇವಾಗ ಎಲೆಕ್ಷನ್ಗೆ ರೆಡಿಯಾಗಿ ಮೇಕಪ್ ಗಿಕಪ್ ಹಾಕೊಂಡೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ನನ್ನ ಜಾಗದಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರು, ನಾನು ನನಗೂ ಟಿಕೆಟ್ ಕೊಟ್ಟರು ಒಂದೇ, ಕಾಂಗ್ರೆಸ್ಸಿಂದ ಯಾರೇ ಜನಗಳಿಗೆ ಟಿಕೆಟ್ ಕೊಟ್ಟರು ಒಂದೇ. ಡೆಫಿನೆಟ್ಲಿ ಈ ಸತಿ ಭಾಳ ಅನುಕೂಲವಾದ ಸ್ಥಿತಿ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಕಾಂಗ್ರೆಸ್ ಈ ಕ್ಷೇತ್ರ ಮೈಸೂರು ಕೊಡಗುನ ನಾವು ಗೆಲ್ತೀವಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗಬೇಕು ಅನ್ನೋ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಇದರ ನಡುವೆ ಭರತ್ ಜೋಡೋ ಯಾತ್ರೆಯಲ್ಲಿ ಕಾಂಗ್ರೆಸ್ನ ನಾಯಕರಾದಂತಹ ರಾಹುಲ್ ಗಾಂಧಿ ಅವರೊಟ್ಟಿಗೆ ದೇಶದುದ್ದಗಲಕ್ಕೂ ಹೆಜ್ಜೆಯನ್ನು ಹಾಕಿದಂತಹ ಖ್ಯಾತ ವೈದ್ಯ ಸುಶ್ರುತ್ ಗೌಡರವರ ಹೆಸರೀಗ ಮುಂಚೂಣಿಗೆ ಬರ್ತಾ ಇದೆ. ಸೊ ಅವರು ನನ್ನೊಟ್ಟಿಗಿದ್ದಾರೆ. ಹೊಸ ವರ್ಷದ ಪ್ರಯುಕ್ತ ನಾನು ಸಂದರ್ಶನ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಪ್ರತಿಯೊಬ್ಬರು ಜೀವನದಲ್ಲಿ ಬದಲಾವಣೆ ಬರಬೇಕು ಅಂತ ಹೇಳ್ತಾರೆ. ಈಗ ಹೊಸ ವರ್ಷ ಬರ್ತಾ ಇದೆ, ಅಟ್ the same time ನಿಮಗೆ ಎಲೆಕ್ಷನ್ ಇಯರು.
ಮೊದಲನೇದಾಗಿ ನಮ್ಮ ಎಲ್ಲ ಸಮಕ್ ಸಮಸ್ತ ಮೈಸೂರು ಜನತೆಗೆ ಮತ್ತು ವೀಕ್ಷಕರಿಗೆ ನಮ್ಮ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಚಾಮುಂಡಿ ದೇವರ ಒಂದು ಕೃಪೆಯಿಂದ, ತಾಯಿ ಕಾವೇರಿ ಕೃಪೆಯಿಂದ ನಾವೆಲ್ಲರೂ ಸುಖ ದುಃಖದಿಂದ ಸುಖ ಸುಖವಾಗಿ ಬದುಕೋಣ, ಶಾಂತಿಯುತವಾಗಿ ಬದುಕೋಣ, ಶಾಂತಿ ನೆಲೆಸಲಿ ನಮ್ಮ ಒಂದು ರಾಜ್ಯದಲ್ಲಿ, ಮಳೆ ಬೆಳೆ ಚೆನ್ನಾಗಾಗಲಿ, ಆರೋಗ್ಯವಾಗಿರಲಿ ಜನ ಅಂತ ಹೇಳ್ಬಿಟ್ಟು ಅದನ್ನು ಹೇಳೋಕ್ಕೊಂದು ಇಷ್ಟಪಡ್ತೀನಿ. ಸೊ ಈಗ ಮೈಸೂರು ಲೋಕಸಭಾ ಕ್ಷೇತ್ರದ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಗೆ ಬರೋದಾದರೆ ಭಾಳಷ್ಟು ಆಕಾಂಕ್ಷಿಗಳಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹದಿನಾರು ಜನ ಆಕಾಂಕ್ಷಿಗಳಿದ್ದಾರೆ. ಎಲ್ಲರೂ ತಮ್ಮ ತಮ್ಮ ಪ್ರಯತ್ನದಲ್ಲಿದ್ದಾರೆ. ಮತ್ತು ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಅವರು ಸರ್ವೆ ಮಾಡಿಸಿ ಯಾರಿಗೆ ಒಂದು ಟಿಕೆಟ್ ಅಂತ ತೀರ್ಮಾನ ಮಾಡ್ತಾರೆ, ಅದ್ರ ಮೇಲೆ ಡಿಸೈಡ್ ಆಗುತ್ತೆ.
ಬಂದಿದೆ ಅಂತ ಸರ್ ಸರ್ವೆ? ಯಾಕಂದರೆ ಡಾಕ್ಟ್ರಿಗೆ ಇದೇನು ಬ್ಲೈಂಡ್ ಅಲ್ಲ, ಸರ್ವೆ ನಡೆಸಿದಾಗ ಯಾರ ಹೆಸರು ಬಂದಿದೆ ಏನಾಗಿದೆ ಅಂತ ಹೇಳೋದು. ಆ್ಯಕ್ಚುಲಿ ನಿಮ್ಮ ಹೆಸರು ಮುಂಚೂಣಿಲಿದೆ ಅನ್ನೋದು ನಮಗೆ ಗೊತ್ತಿರ್ತಕ್ಕಂಥ ವಿಚಾರ.
ಮೈಸೂರಿಗರಾದರೂ ಕೂಡ ಒಂದು ಕಡೆ ಎಸ್ ಎಂ ಕೃಷ್ಣ ಅವರ ಫ್ಯಾಮಿಲಿ ಹಿನ್ನೆಲೆ ಇದೆ, ಡಿ ಕೆ ಶಿವಕುಮಾರ್ ಅವರ ಸಂಬಂಧಿಕರ ಹಿನ್ನೆಲೆ ಇದೆ, ಹೇಳಿ ಕೇಳಿ ಸಿದ್ದರಾಮಯ್ಯನವರು ಮೈಸೂರವರು, ಅವರ ಕೂಡ ನಿಮಗೆ ಆಶೀರ್ವಾದ ಇದೆ ಅನ್ನೋ ಮಾತು, ಎಲ್ಲರೂ ಕೂಡ ಒಟ್ಟಾಗಿ ನಿಮ್ಮ ಹೆಸರನ್ನು ಫೈನಲ್ ಮಾಡಿದ್ದಾರೆ ಅನ್ನೋದೊಂದು ಚರ್ಚೆ ನಡೀತಾ ಇದೆ, ನಿಜನಾ ಇದು?
ಇಲ್ಲ, ನೀವು ಮಾಧ್ಯಮದವ್ರಿಗೆ ಜಾಸ್ತಿ ಇನ್ಫಾರ್ಮೇಷನ್ ಇರುತ್ತೆ ನಮ್ಗಳಿಗಿಂತ. ಯಾಕೆಂದರೆ ನಾನು ಯೂಶ್ವಲಿ ವೈಯಕ್ತಿಕವಾಗಿ ಯಾವುದೇ ಥರದ ಸರ್ವೆ ಮಾಡಿಸಿಲ್ಲ, ಪಕ್ಷ ಮಾಡಿಸತ್ತೆ ಮತ್ತು ಮೀಡಿಯಾದವ್ರು ಮಾಡ್ತೀರಾ ನೀವು, ನಿಮಗೆ ಜಾಸ್ತಿ ಇನ್ಫಾರ್ಮೇಷನ್, ಗ್ರೌಂಡ್ ರಿಯಾಲಿಟಿ ಏನು ಅಂತ ಗೊತ್ತಿರುತ್ತೆ. ಒಂದೇನು ಅಂದರೆ ಸೂಕ್ತವಾದ ಒಂದು ಅಭ್ಯರ್ಥಿಗೆ ಟಿಕೆಟ್ ಕೊಡೋದು ನನ್ನ ಒಂದು ಆಸೆ. ಯಾಕೆ ಅಂದರೆ ನಾವು ಒಂದು ದೇಶನೇ ಡಿವೈಡ್ ಮಾಡುವಂಥ, ಸಂವಿಧಾನ ಒಡೆಯುವಂಥ ಮತ್ತು ಸಮಾಜನ ಒಡೆಯುವಂಥ ಶಕ್ತಿ ಎದುರುಗಡೆ ನಾವೀಗ ಹೋರಾಟ ಮಾಡಬೇಕು. ಅದಕ್ಕೆ ಜನಗಳ ಮಧ್ಯೆ ಇರೋರು, ಜನಗಳ ಕಷ್ಟ ಸುಖ ಅರಿವು ಇರೋರು ಮತ್ತು ಜನಗಳಿಗೋಸ್ಕರ ಯಾವತ್ತೂ ಟ್ವೆಂಟಿ ಫೋರ್ ಸೆವೆನ್ ಸ್ಪಂದನೆ ಸ್ಪಂದಿಸೋರು, ಅಂಥವ್ರಿಗೆಲ್ಲ ಟಿಕೆಟ್ ಕೊಡೋದು ಒಳ್ಳೆಯದು. ನೀವು ಎ ಸಿ ರೂಮಲ್ಲಿ ಕೂತ್ಕೊಂಡು ಅಥವಾ ಬರೀ ಮೈಕ್ ಮುಂದೆ ಭಾಷಣ ಹೊಡ್ಕೊಂಡು ಅಂಥವು ಎಲ್ಲ ನಡೆಯಲ್ಲ. ಜನ ಅದನ್ನು ಅರ್ಥ ಮಾಡ್ಕೊಂಡು ಅದಕ್ಕೋಸ್ಕರ ನಿಮಗೆ ಈಗ ಎಮ್ ಎಲ್ ಎ ಎಲೆಕ್ಷನಲ್ಲಿ ಬಿ ಜೆ ಪಿ ಗೌರ್ಮೆಂಟಿಗೆ ಅವರು ಒಂದು ದಾರಿ ತೋರಿಸಿದ್ದಾರೆ, ಬಾಗಿಲಿಗೆ ಅವ್ರನ್ನ ಹೊರಗಡೆ ಎಸ್ತಿದ್ದಾರೆ. ಆ ದೃಷ್ಟಿಯಿಂದ ಯಾರು ಜನದ ಜೊತೆ ಇರ್ತಾರೆ, ಯಾರು ಜನಕ್ಕೆ ಸ್ಪಂದಿಸ್ತಾರೆ, ಅದು ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, ಡಿ ಕೆ ಸಾಹೇಬ್ರು ಇರ್ಬೋದು, ಇವ್ರಿಗೆಲ್ಲ ಜನ ನಂಬಿಕೆ ಇಟ್ಟು ಇವ್ರನ್ನ ಇಲ್ಲಿಗೆ ಅಧಿಕಾರಕ್ಕೆ ತಂದಿರೋದು.
ಸುಶ್ರುತ್ ಗೌಡ್ರು ಟಿಕೆಟ್ ಕೊಟ್ಟರೆ ಪ್ರತಾಪ್ ಸಿಂಹ ಅವರನ್ನ ಸೋಲಿಸ್ತಾರಾ ಅನ್ನೋದು ಒಂದು ಚರ್ಚೆ ನಿಮ್ಮ ಪಕ್ಷದಲ್ಲಿ ನಡೀತಾ ಇದೆ. ಸೋಲಿಸ್ತೀರಾ ಸರ್ ನಿಮ್ಗೆ ಟಿಕೆಟ್ ಕೊಟ್ಟರೆ?
ಅಲ್ಲ, ನನಗೆ ಆ ಕಾನ್ಫಿಡೆನ್ಸ್ ನನಗಿದೆ. ವರಿಷ್ಠರಿಗೂ ಅದೇನಾದ್ರು ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಟಿಕೆಟ್ ಕೊಡ್ತಾರೆ. ಸರ್ವೆಗಳು ತುಂಬ ನಡೀತಾ ಇದೆ. ನನ್ನ ಪ್ರಕಾರ ನಾನು ಜನಗಳ ಮಧ್ಯೆ ವರ್ಷಾನುಗಟ್ಲೆಯಿಂದ ಇರೋದ್ರಿಂದ ಡೆಫಿನೆಟ್ಲಿ ಅವ್ರಿಗೆ ಒಂದು ನನ್ನ ಒಂದು ಸರ್ವೇಲಿ ಚೆನ್ನಾಗಿ ಹೆಸರು ಮುಂಚೂಣಿಲಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟು ನಮ್ಮ ವರಿಷ್ಠರು ನಮ್ಮ ಕೈ ಬಿಡಲ್ಲ ಅಂತ ಒಂದು ಇದಿದೆ. ಆಮೇಲೆ ಡೆಫಿನೆಟ್ಲಿ ಪ್ರತಾಪ್ ಸಿಂಹನ ಎದುರಿಸೋದು ಈ ನಾನು ಒಬ್ಬನೇ ಅಲ್ಲ, ಯಾರಿಗೆ ಕಾಂಗ್ರೆಸ್ಸಲ್ಲಿ ಟಿಕೆಟ್ ಕೊಟ್ಟರು ನಮಗೆ ಎದುರಿಸೋ ಒಂದು ಮನೋಭಾವನೂ ಇದೆ ಮತ್ತು ಧೈರ್ಯನೂ ಇದೆ ಮತ್ತು ತಾಕತ್ತು ಇದೆ. ಯಾಕೆ ಅಂದರೆ ಇದರಲ್ಲಿ ಏನಾಗೋಗಿದೆ, ಇದು ಹತ್ತು ವರ್ಷದಿಂದ ಭಾಳ ನೊಂದು ಬಿಟ್ಟಿದ್ದೀವಿ ನಾವು. ನಮ್ಮ ಈ ಕರೆಂಟ್ ಸಂಸದರ ಒಂದು ಅವಧಿಯಲ್ಲಿ ಯಾವುದೇ ಥರದ ಸೆಂಟ್ರಲ್ ಗೌರ್ಮೆಂಟ್ ಒಂದೇ ಒಂದು ಇನ್ಸ್ಟಿಟ್ಯೂಷನ್ ಎಲ್ಲೂ ಬಂದಿಲ್ಲ. ಮಾಧ್ಯಮಗಳ ಮುಂದೆ ಒಂದು ಹತ್ತು ಸುಳ್ಳುಗಳನ್ನ ಕಂಟಿನ್ಯೂಸ್ ನಾನ್ ಸ್ಟಾಪ್ ಹೇಳ್ತಾರೆ. ಈಗ ಈ ರೈ ಇದು ಏರ್ಪೋರ್ಟ್ ಮುಂದೆ ನಾವು ಅಂಡರ್ ಪಾಸ್ ಮಾಡ್ತೀನಿ, ಆರು ತಿಂಗಳಲ್ಲಿ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಮೂರು ವರ್ಷ ಆಯಿತು, ಅದಿಲ್ಲ. ಅದ್ರ ಬಗ್ಗೆ ಏನಾರು ಕೇಳಕ್ಕೆ ಹೋದರೆ ಜೈ ಶ್ರೀರಾಮ್ ಅಂದ್ಬಿಡ್ತಾರೆ. ಕುಶಾಲನಗರಕ್ಕೆ ಟ್ರೈನ್ ನಾನು ಹಾಕಿಸ್ದೇ ಇದ್ದರೆ ನಾನು ಇನ್ನು ಮುಂದೆ ಎಲೆಕ್ಷನ್ನೇ ನಿಲ್ಲಲ್ಲ ಅಂದಿದ್ರು ನಮ್ಮ ಮಾನ್ಯ ಸಂಸದರು. ಇವಾಗ ಎಲೆಕ್ಷನ್ಗೆ ರೆಡಿಯಾಗಿ ಮೇಕಪ್ ಗಿಕಪ್ ಹಾಕೊಂಡೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ನಾನು ಹೇಳೋದು ಒಂದು ಯಾವುದಕ್ಕೊಂದು ನೈತಿಕತೆ ಇರಬೇಕು, ಒಂದು ಬಾಯಿ ನಾಲ್ಗೆ ಅನ್ನೋದೊಂದು ಬಹಳ ಇಂಪಾರ್ಟೆಂಟು. ನೀವು ಯಾರಿಗಾರು ಒಂದು ಪ್ರಾಮಿಸ್ ಮಾಡ್ಬೇಕಾರೆ ಬಟ್ ಇಂಥ ಸೊ ಇವನ್ನೆಲ್ಲ ನೋಡಿ ಜನ ಬೇಸತ್ತಿದ್ದಾರೆ. ಸೊ ನನ್ನ ಜಾಗದಲ್ಲಿ ಯಾರಿಗೇ ಟಿಕೆಟ್ ಕೊಟ್ಟರು, ಅದು ನಾನು ನನಗೂ ಟಿಕೆಟ್ ಕೊಟ್ಟರು ಒಂದೇ, ಕಾಂಗ್ರೆಸ್ಸಿಂದ ಯಾರೇ ಜನಗಳಿಗೆ ಟಿಕೆಟ್ ಕೊಟ್ಟರು ಒಂದೇ. ಡೆಫಿನೆಟ್ಲಿ ಈ ಸತಿ ಭಾಳ ಅನುಕೂಲವಾದ ಸ್ಥಿತಿ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಕಾಂಗ್ರೆಸ್ಸು ಈ ಕ್ಷೇತ್ರ ಮೈಸೂರು ಕೊಡಗುನ ನಾವು ಗೆಲ್ತೀವಿ.
ಸುಶ್ರುತ್ ಗೌಡ್ರಿಗೆ ಜಾತಿ ಹಿನ್ನೆಲೆ ಇದೆ, ವೆಲ್ ಎಜುಕೇಟೆಡ್ ಇದ್ದಾರೆ, ಡಾಕ್ಟ್ರ್ ಇದ್ದಾರೆ, ಎಸ್ ಎಂ ಕೃಷ್ಣ ಅವರ ಸಂಬಂಧಿಕರಿದ್ದೀರಾ, ಡಿ ಕೆ ಶಿವಕುಮಾರ್ ಅವರು ಕೂಡ ಈಗ ನಿಮಗೆ ಸಂಬಂಧಿಕರಾಗಿದ್ದಾರೆ, ಸಿದ್ದರಾಮಯ್ಯನಂಥ ಘಟಾನುಘಟಿ ಲೀಡರ್ಗಳ ಆಶೀರ್ವಾದ ಇದೆ. ಬಟ್ ಎಲ್ಲೋ ಒಂದು ಕಡೆ ಈ ಒಂದು ಪ್ರಸ್ತುತ ರಾಜಕಾರಣದ ಚರ್ಚೆ ನಡುವೆ ಸಿದ್ದರಾಮಯ್ಯನವರು ಮುಸ್ಲಿಂ ಸಮುದಾಯವನ್ನು ಓಲೈಕೆ ಮಾಡ್ಕೊಳ್ತಕ್ಕಂಥ ಕೆಲವೊಂದು ಸ್ಟೇಟ್ಮೆಂಟ್ಗಳು ನಿಮ್ಮಂಥ ಪ್ರಖರ ಕ್ಯಾಂಡಿಡೇಟ್ಗಳಿಗೆ ಕಷ್ಟ ಆಗ್ತಾ ಇದೆ. ಒಂದು ಕಡೆ ಸಿದ್ದರಾಮಯ್ಯನವರು ಮುಸ್ಲಿಂ ಸಮುದಾಯಕ್ಕೆ ಹತ್ತು ಸಾವಿರ ಕೋಟಿ ಕೊಡ್ತೇನೆ ಅಂತಾರೆ, ಸೊ ಬಿ ಜೆ ಪಿಯವರು ಅದನ್ನೇ ಅಡ್ವಾಂಟೇಜ್ ತಗೊಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇದು ಕಾಂಗ್ರೆಸ್ನ ಬಹುತೇಕ ಅಭ್ಯರ್ಥಿಗಳಿಗೆ ಹಿನ್ನಡೆ ಆಗ್ತದೆ ಅನ್ನೋದು ಒಂದು ರಿಪೋರ್ಟ್ ಇದೆ.
ಈಗ ನಾನು ಮುಂಚೆ ಹೇಳಿರೋ ಹಾಗೆ ನನಗೆ ರಾಜಕೀಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ನನಗೆ ಅಪ್ಪ ಅಮ್ಮ ಇದ್ದಂಗೆ ರಾಜಕೀಯವಾಗಿ, ಆಯಿತಾ, ಅದು ಒಂದು ಇಶ್ಯೂ. ಎಸ್ ಎಂ ಕೃಷ್ಣ ಅವರು ಡೆಫಿನೆಟ್ಲಿ ನಮ್ಮ ರಿಲೇಷನ್ನು. ನಾನು ಸಿದ್ಧಾರ್ಥ್ ಅವರ ಕಸಿನ್, ಫಸ್ಟ್ ಕಸಿನ್ನು. ನಾನು ಕಾಫಿ ಡೇ ಸಿದ್ಧಾರ್ಥ್ ಅವರು ನಮ್ಮ ತಾಯಿಯವ್ರ ತಾಯಿ ಸ್ವಂತ ಅಕ್ಕ ತಂಗಿಯರು. ಸೊ ಅಣ್ಣ ತಮ್ಮಿಂದ್ರ ಆಗ್ತೀವಿ. ಸೊ ಅದು ಒಂದು ಒಂದು ಕಡೆ ಅದನ್ನು ಅದು ಒಂದು ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಅದ್ರ ಬಗ್ಗೆ ಹೇಳಬೇಕಾದ್ರೆ. ಮತ್ತು ಸಿದ್ದರಾಮಯ್ಯ ಸಾಹೇಬರೇ ನನಗೆ ಪ್ರೇರಣೆ, ನನಗೆ ಭಾರತ್ ಜೋಡೋ ನಡೆಯೋಕ್ಕೆ, ನಾನು ಹೋಗೋಕ್ಕೆ, ಅದಕ್ಕೆ ಎಂಟ್ರಾಗೋಕ್ಕೆ ಮತ್ತು ಕಂಪ್ಲೀಟ್ ಮಾಡೋಕ್ಕೆ ಅವರೇ ಪ್ರೇರಣೆ. ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಸಹಿತ ಅಲ್ಲಿ ಅಲ್ಲಿ ಬಂದು ಮಲ್ಟಿಪಲ್ ಲೊಕೇಶನ್ಸಲ್ಲಿ, ಮಲ್ಟಿಪಲ್ ಸ್ಟೇಟ್ಸಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿದ್ರು. ನಮ್ಮ ಕರ್ನಾಟಕದಿಂದ ನಾವೊಂದು ಐದು ಜನ ನಡೀತಾ ಇದ್ವಿ. ಅವ್ರಿಗೆ ಪ್ರತಿ ಒಂದು ತಿಂಗಳಿಗೂ ಒಂದು ಎರಡು ಮೂರು ಸತಿ ಬಂದು ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ ನಮ್ಮನ್ನ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ನಾವು ಹೋಗೋ ಒಂದು ದಾರಿ ಭಾಳ ಸುಗಮವಾಗಿ ಆಗಲಿ ಅಂತೇಳಿ ಅವ್ರು ನಮಗೆ ಆರೈಕೆ ಮಾಡಿ ನಮಗೆಲ್ಲ ಸಪೋರ್ಟ್ ಮಾಡಿ. ನಾವು ಇದ್ರ ಬಗ್ಗೆ ಕೇಳಬೇಕಾದ್ರೆ ಯಾವ್ದು ನೀವು ಹೇಳಿದ್ರಿ ಅಬೌಟ್ ಮುಸ್ಲಿಂ ಇದಕ್ಕೆ ಫಂಡ್ಸ್ ಕೊಟ್ಟು ಓಲೈಕೆ ರಾಜಕಾರಣ ಅಂತ ಇದನ್ನು ಹೇಳೋಕ್ಕಾಗಲ್ಲ. ಎಲ್ಲ ಜಾತಿಯವ್ರಿಗೂ ಅವ್ರಿಗೆ ಸಮಾಜದಲ್ಲಿ ಅವ್ರಿಗೆ ಆದ ಒಂದು ಏಳಿಗೆಗೆ ನಾವು ಸಪೋರ್ಟ್ ಮಾಡಲೇಬೇಕಾಗತ್ತೆ. ಅದಕ್ಕೋಸ್ಕರ ಅವ್ರಿಗೆ ಮೈನಾರಿಟಿ ಅಂತ ಕರೆಯೋದು. ಆ ದೃಷ್ಟಿಯಿಂದ ಅವ್ರಿಗೆ ಯಾವುದೇ ಥರದ ಸ್ಕೀಮ್, ಈಗ ಎಷ್ಟೋ ಸ್ಕೀಮ್ಸ್ಗಳೀಗ ನೀವು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು ಅಥವಾ ನಮ್ಮ ಯುವ ನಿಧಿ ಇರ್ಬೋದು, ಗ್ಯಾರಂಟಿ ಯೋಜನೆಗಳು ಏನು ಬಂತು ಅದು ಜಾತಿ ಸೀಮಿತವಾಗಿ ಆಗಿರಲಿಲ್ವಲ್ಲ.
ಸಿದ್ದರಾಮಯ್ಯನವರು ಈಗ ಮೈಸೂರು ಬಂದಂಥ ಸಂದರ್ಭದಲ್ಲೂ ಹಿಜಾಬ್ ವಿಚಾರದಲ್ಲಿ ಮಾತಾಡಿದ್ರು, ದೊಡ್ಡ ಸುದ್ದಿ ಆಗುತ್ತೆ. ಮುಸಲ್ಮಾನ್ ಕಮ್ಯುನಿಟಿಗೆ ಮೊನ್ನೆ ಕೂಡ ಕೆಲವೊಂದು ನಿವೇಶನಗಳ ವಿಚಾರದಲ್ಲಿ ಹನ್ನೊಂದು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲಿ ಮುಸ್ಲಿಮರ ಪರವಾಗಿ ಸಿದ್ದರಾಮಯ್ಯ ಧ್ವನಿ ಎತ್ತುತ್ತಾರೋ ಅದ್ರ ಮರುಕ್ಷಣವೇ ಬಿ ಜೆ ಪಿಯವರು ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಒಂದು ಕಡೆ ಒಂದು ಬಹುತೇಕ ಹಿಂದೂಗಳನ್ನು ಓಟಾಗಿ ಕನ್ವರ್ಟ್ ಮಾಡ್ತಕ್ಕಂಥ ಕೆಲಸ ಬಿ ಜೆ ಪಿಯಿಂದ ಆಗ್ತಾ ಇದೆ. ಇದಕ್ಕೆ ಸಿದ್ದರಾಮಯ್ಯನವರೇ ವೇದಿಕೆ ಹಾಕೊಡ್ತಿದ್ದಾರೆ ಅಂತ.
ಇಲ್ಲ, ಹಾಗೇನಿಲ್ಲ. ನೀವು ಅವ್ರು ಏನಾಗಿದೆ ಈಗ ನೀವು ಮೀಡಿಯಾದವ್ರು ಅದನ್ನು ಪ್ರಶ್ನೆ ನೀವೇ ಕೇಳ್ಕೊಬೇಕು. ಯಾಕೆಂದರೆ ಮೊನ್ನೆ ಸಂಸತ್ತಲ್ಲಿ ಬಾಂಬ್ ಹಾಕ್ಸ್ದ ನಮ್ಮ ಸಂಸದರು, ನಮ್ಮ ಪ್ರತಾಪ್ ಸ್ಮೋಕ್ ಬಾಂಬ್ ಹಾಕ್ಸಿದ್ರು ಅಲ್ಲ, ಅವರೇ ಅವರು ಅವರೇ ಪಾಸ್ ಕೊಟ್ಟಿದ್ದಲ್ವ, ಏನಕ್ಕೆ ಹಾಕ್ಸಿದ್ರು ಗೊತ್ತಿಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ನೇ ಇಲ್ವಲ್ಲ. ನಾವೇನು ಅನ್ಕೊಬೇಕು ಜನ? ಈಗ ನಾನು ಸಾಮಾನ್ಯ ಜನ, ಈಗ ನೀವು ನಾನು ಹೇಳೋಕ್ಕದು ನನ್ನ ತಾಯಿ ಚಾಮುಂಡೇಶ್ವರಿ ಕೇಳಿ, ತಾಯಿ ಕಾವೇರಿ ಕೇಳಿ ಅಂದರೆ ಈಗ ಜನ ಓಟ್ ಹಾಕ್ಸಿರೋದು ಜನಕ್ಕೆ ಪ್ರಶ್ನೆ ಮಾಡ್ಬೇಕು, ಇದು ಆನ್ಸರ್ ಮಾಡಬೇಕಲ್ಲ ನೀವು. ನಾನು ಹೇಳ್ತಾ ಇರೋದು ನೀವು ಧೈರ್ಯವಾಗಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಇಲ್ಲಪ್ಪ ನಾನು ಹಾಕ್ಸಿಲ್ಲ, ನಾನಂತೂ ಹಾಕ್ಸಿಲ್ಲ ಬಾಂಬ್ನ, ಸ್ಮೋಕ್ ಬಾಂಬ್ನ, ನಾನು ಅದು ಏನೋ ಅಚಾತುರ್ಯದಿಂದ ನಡೆದೋಯ್ತು, ನನ್ನ ಪಿ ಎಸ್ಸು ಕೊಟ್ಟಿರ್ಬೋದು ಪಾಸು, ಇನ್ನೇನೋ ಆಗಿರ್ಬೋದು, ಅವನೇ ಡೈರೆ ಹೇಳಿ ಏನಂತ ವಿಷಯನೇ ನೀವು ಹೇಳಿದೆ. ನಾನು ತಾಯಿ ಚಾಮುಂಡೇಶ್ವರಿಗೆ ಗೊತ್ತು, ಜನಗಳಿಗೆ ಗೊತ್ತು ಅಂದ್ಬಿಟ್ರೆ ನೀವು ಯಾರನ್ನೋ ಅದನ್ನು ಇಲ್ಲ ಸರ್ ನಿಮ್ಗೆ ಓಟ್ ಹಾಕಿರೋ ಜನ ಅವ್ರಿಗೆ ಒಂದು ಆನ್ಸರ್ ಮಾಡಬೇಕು, ನೀವು ಬಂದು ನೀವು ಮಾತಾಡಬೇಕು ಅಂತ ಹೇಳಬೇಕಾಗಿತ್ತು. ಆ ಧೈರ್ಯ ಇರಲಿಲ್ಲ ಅವ್ರಿಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.